ಇಂದು ಈ ದೇಶ ಕಂಡಂತಹ ಮಹಾನ್ ಸಂತ ದಾಸಶ್ರೇಷ್ಠ ಕನಕದಾಸರ ಜಯಂತಿ. ಇಂಥ ಒಂದು ಮಹನೀಯರ ಜಯಂತಿ ಇಂದು ನಮ್ಮ ಅಹಿಂದ ಸಂಘಟನೆ ವತಿಯಿಂದ ನನ್ನ ಎಲ್ಲ ಆತ್ಮೀಯರು ಸೇರಿ ಅವರ ಒಂದು ಕಚೇರಿ ಬಳಿ ಆಚರಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಾಡಿನ ಸಮಸ್ತ ಜನತೆಗೆ ಹಾಗೂ ದೇಶದ ದಾಸಶ್ರೇಷ್ಠರ ಎಲ್ಲ ಅನ್ಯಾಯಿಗಳಿಗೆ ನಮ್ಮೆಲ್ಲರ ಪರವಾಗಿ ದಾಸಶ್ರೇಷ್ಠರ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ, ದಾಸರು ತನ್ನ ತಂಬೂರಿ ವಾದ್ಯದಿಂದ, ತನ್ನ ತಂಬೂರಿಯಿಂದ ಈ ದೇಶದಲ್ಲಿ ಒಂದು ಇಬ್ಬರು ಮಹನೀಯರು, ಎಲ್ಲರ ಗಮನ ಸೆಳೆದಂತಹ ಮಹನೀಯರು. ಒಬ್ಬರು ದಾಸಶ್ರೇಷ್ಠರು, ಇನ್ನೊಬ್ಬರು ಸಂತ ಶಿಶುನಾಳ ಶರೀಫರು. ಇಂಥ ಮಹನೀಯರು ನಮ್ಮೆಲ್ಲರಿಗೂ ಒಂದು ಆದರ್ಶ. ಇವರ ಒಂದು ಆದರ್ಶ ತತ್ವಗಳನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಂಡು ಇವತ್ತು ನಾವು ಏನಾಗಿದೆ ಅಂದರೆ, ಜಾತಿಯಲ್ಲಿ, ಧರ್ಮದಲ್ಲಿ, ಜಾತಿ ಧರ್ಮ ಅಂತ ಹೇಳಿಕೊಂಡು ನಮಗೆ ನಾವು ನಮ್ಮ ಸಮುದಾಯಗಳನ್ನು ಒಡ್ಕೊಂಡು ನಾವು ಇವತ್ತು ಬದುಕ್ತಾ ಇದ್ದೀವಿ. ಸಮಾಜ ಕಟ್ಟುವಂತಹ ಕೆಲಸ ಮಾಡಿದಂತಹ ಮಹನೀಯರು ದಾಸಶ್ರೇಷ್ಠ. ಇವತ್ತು ಇಂಥ ಮಹನೀಯರು ದೇಶದಲ್ಲಿ ಆದರ್ಶಗಳನ್ನು ಪಾಲಿಸಬೇಕು, ಇವರನ್ನ ಒಂದು ಇದನ್ನು ಮುಂದೆ ನಡೆಸಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಅಹಿಂದ ಸಂಘಟನೆಯನ್ನು ಕಟ್ಟೋದ್ರ ಮುಖಾಂತರ, ಏನು ಈ ಅಹಿಂದ ಸಂಘಟನೆಯಲ್ಲಿ ಹೋಗ ಅಹಿಂದ ಅವರಿದ್ದಾರೆ. ಅಹಿಂದ ಅಂದರೆ ಯಾವುದೇ ಒಂದು ಜಾತಿಗೆ ಬರೀ ಒಂದು ಅಹಿಂದ ಅಂದರೆ ಕೆಲವರು ಏನು ತಿಳ್ಕೊತಾರಂದರೆ ಅಲ್ಪಸಂಖ್ಯಾತರಿಗೆ ಮಾತ್ರ, ಹಿಂದುಳಿದ ವರ್ಗಗಳಿಗೆ ಮಾತ್ರ ಅಂತ ತಿಳ್ಕೊತಾರೆ. ಅಹಿಂದ ಅಂದರೆ ಏನು ಮೇಲ್ವರ್ಗದ ಕೆಲವು ಜಾತಿಗಳು ಬಿಟ್ಟು ಉಳಿದಂತಹ ಎಲ್ಲ ಜಾತಿಗಳು ಸೇರಿದ್ರೆ ಅಹಿಂದ.
ಎಲ್ಲ ಬಡವರು,
ಎಲ್ಲ ಜಾತಿಯ ಬಡವರು, ಎಲ್ಲ ಬಡವರಿದ್ದಾರೆ. ಒಕ್ಕಲಿಗರಲ್ಲೂ ಬಡವರಿದ್ದಾರೆ, ಬಲ್ಜಿಗರಲ್ಲೂ ಬಡವರಿದ್ದಾರೆ, ಕುರುಬರಲ್ಲೂ ಬಡವರಿದ್ದಾರೆ, ಮುಸಲ್ಮಾನರಂತೂ ಬಡವರು ಇದ್ದೇ ಇದ್ದಾರೆ, ನಮ್ಮ SC ST ಬಾಂಧವರು ಎಲ್ಲರೂ ಸೇರಿ ಕಟ್ಟಿದಂತಹ ಒಂದು ಸಂಘಟನೆ ನಮ್ಮ ಅಹಿಂದ ಸಂಘಟನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ಉತ್ತಮವಾದ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಆ ಸಂವಿಧಾನವನ್ನು ಪಾಲಿಸೋದ್ರ ಮುಖಾಂತರ, ಆ ಸಂವಿಧಾನದಲ್ಲಿ ಇರುವಂತಹ ಎಲ್ಲ ಒಂದು ಇದನ್ನು ಜಾರಿ ಮಾಡೋದ್ರ ಮುಖಾಂತರ ನಮ್ಮ ಸರ್ಕಾರಗಳು ಕೂಡ ಎಚ್ಚೆತ್ತುಕೊಂಡು ಈ ಒಂದು ಅಹಿಂದ ವರ್ಗದವ್ರಿಗೆ ಒಳ್ಳೆಯ ಒಂದು ವಿದ್ಯಾಭ್ಯಾಸ ಕೊಡಬೇಕು, ಅವ್ರಿಗೆ ಬೇಕಾಗಿರೋ ಎಲ್ಲ ಸವಲತ್ತುಗಳನ್ನು ಇಂಥ ಒಂದು ಮಹನೀಯರ ಜಯಂತಿಯನ್ನಾದರೂ ರಾಜ್ಯ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ತಿಳ್ಕೋಬೇಕು. ನಾನು ಕಳೆದ ವರ್ಷ ಅಲ್ಲ, ಈ ವರ್ಷ ಗಾಂಧಿ ಜಯಂತಿಗಲ್ಲ, ಈ ಹಿಂದೆ ಗಾಂಧಿ ಜಯಂತಿಯಲ್ಲಿಗೆ ನಮ್ಮ ಕ್ಷೇತ್ರದ ಮಾನ್ಯ ಶಾಸಕರಿಗೆ ಮತ್ತು ಉಸ್ತುವಾರಿ ಸಚಿವರಿಗೆ ಒಂದು ಮನವಿ ಪತ್ರ ಕೊಟ್ಟೆ.
ದೇಶದಲ್ಲಿ ಈಗ ನಾವು ನಮ್ಮ ರಾಜ್ಯದಲ್ಲಿ 30 ಜಯಂತಿಗಳನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅಲ್ಪಸಂಖ್ಯಾತರಿಗೆ ಒಂದು ಜಯಂತಿ ಆಚರಣೆ ಮಾಡಿ. ಇದ್ದಿದ್ದು ಟಿಪ್ಪು ಜಯಂತಿ ರದ್ದು ಮಾಡಿದ್ರಿ, ಆಯಿತು. ಅದನ್ನು ಆ ಟಿಪ್ಪು ಜಯಂತಿಯಿಂದ ಕೆಲವು ಒಡ್ಕುಂಟಾಗಿ ಮಾಡ್ತಾರೆ, ಜಾತಿ ಧರ್ಮದ ಬಗ್ಗೆ ಒಡ್ಕುಂಟು ಮಾಡ್ತಾರೆ ಅಂತ ಹೇಳ್ಬಿಟ್ಟು ರದ್ದು ಮಾಡಿದ್ರಿ, ಸಂತೋಷ. ನಮ್ಮ ದೇಶದಲ್ಲಿ ಶಾಂತಿ ಮುಖ್ಯನೇ ಹೊರತು ಜಯಂತಿ ಮುಖ್ಯ ಅಲ್ಲ ಅಂತ ನಾವು ತಿಳ್ಕೊಂಡು ಏನೂ ಮಾತಾಡಿಲ್ಲ. ಆದರೆ ತನ್ನ ಸಾಹಿತ್ಯದ ಮೂಲಕ, ತನ್ನ ತಂಬೂರಿಯ ಮೂಲಕ ಜನ ಮನ ಗೆದ್ದು ಜಾತಿ ಧರ್ಮ ಬಿಟ್ಟು ಇವತ್ತು ಸಂತ ಶಿಶುನಾಳ ಶರೀಫ್ ಅಂತ ಒಂದು ಮಹನೀಯರ ಜಯಂತಿ ಆಚರಣೆ ಮಾಡಿ, ಇಲ್ಲವಾದಲ್ಲಿ ಈ ದೇಶ ಕಂಡಂತಹ ಮಹಾನ್ ವಿಜ್ಞಾನಿ ಡಾಕ್ಟರ್ APJ Abdul Kalam Saheb ಎಲ್ಲರಿಗೂ ಆದರ್ಶ. ಯಾವುದೇ ಒಂದು ವ್ಯಕ್ತಿಗೆ ಆ ಜಾತಿ ಮಾತ್ರ ಸೀಮಿತ ಮಾಡ್ತಾರೆ, ಆದರೆ ಆ ಮಹನೀಯರಿಗೆ ಜಾತಿ ಇಲ್ದಿರ ಅಂತಹ ವ್ಯಕ್ತಿ ಡಾಕ್ಟರ್ APJ Abdul Kalam Saheb. ಅವ್ರ ಜಯಂತಿ ಆದರೂ ಆಚರಣೆ ಮಾಡಿ ಅಂತ ನಾನು ಸರ್ಕಾರಕ್ಕೆ ಮನವಿ ಕೊಟ್ಟೆ. ನಾನು ಇಂಥ ಒಂದು ಮಹಾನ್ ಸಂದರ್ಭದಲ್ಲಿ ಇಂಥ ಮಹನೀಯರ ಒಂದು ಜಯಂತಿಯಂದು ಈಗಲಾದರೂ ನಮ್ಮ ಕ್ಷೇತ್ರದ ಶಾಸಕರು, ನಮ್ಮ ಸಚಿವರು ಈ ಒಂದು ಮನವಿಯನ್ನು ನಮ್ಮ ರಾಜ್ಯ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತರಿಸೋದ್ರ ಮುಖಾಂತರ ರಾಜ್ಯದಲ್ಲಿ ದಾಸಶ್ರೇಷ್ಠರ ಒಂದು ಜಯಂತಿಯ ಒಂದು ಸಂದರ್ಭದಲ್ಲಾದರೂ ಈ ಒಂದು ಮನವಿಯನ್ನು ಸ್ವೀಕರಿಸಿ ನಮಗೆ ಸಂತ ಶಿಶುನಾಳ ಶರೀಫರ ಜಯಂತಿನೋ ಇಲ್ಲ ಡಾಕ್ಟರ್ APJ Abdul Kalam Saheb ಜಯಂತಿಯನ್ನು ಆಚರಣೆ ಮಾಡಿ ಎಲ್ಲ ಹಿಂದ ವರ್ಗಕ್ಕೆ ಒಗ್ಗಟ್ಟಾಗಿ ತಗೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ನಮ್ಮೆಲ್ಲರ ಪರವಾಗಿ ದಾಸಶ್ರೇಷ್ಠರ ಅನ್ಯಾಯಿಗಳಿಗೆ, ಎಲ್ಲ ಅಭಿಮಾನಿಗಳಿಗೆ ಇವತ್ತು ಅವರ ಒಂದು ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡಾಂಬೆ, ಜೈ ಜಾತಶ್ರೇಷ್ಠ.